ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ನು ಪರ್ಮಿಷನ್ ತಗ ಇದು ಹಿಂದೇನೆ ಮಾಡಿತ್ತು ಎರಡಿಸ್ತು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟ್ರಿ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ ಯಾಕ್ರಿ ಮಾಡಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಬಿಜೆಪಿ ರಾಜಕಾರಣನೇ ಮಾಡೋದು ಇನ್ನೇನು ಬಿಟ್ಟಿದ್ ಬೇರೆ ಏನು ಮಾಡಕ್ ಬರ್ತದೆ

ಉದ್ಯೋಗ ಮೇಳ ಮಾಡಿದ್ದಾರೆ ಯಶಸ್ವಿ ಆಗಿದೆ ಸಾವಿರದ ಮುನ್ನೂರು ಜನ ಕೆಲಸ ಸಿಕ್ಕಿದೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳನ್ನು ಮಾಡ್ತಾರೆ ಬರೀ ಮಾಡ್ತೀವಿ